Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಸಂಡೇ, ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆಲ್ಲ ರಜಾ ಇರೋದ್ರಿಂದ ಮನೆಯಲ್ಲೇ ಕೂತ್ಕೊಂಡು ಟೈಮ್ ವೇ ವೇಸ್ಟ್ ಏನು ಮಾಡೋದು ಅಂತ ಕೃಷಿ ಮೇಳಕ್ಕೆ ಹೊರಟಿದ್ದೀವಿ. ಬನ್ನಿ ನೋಡೋಣ ಏನೆಲ್ಲ ಇತ್ತು, ಹೇಗಿತ್ತು ಅಂತ ತೋರಿಸ್ತೀನಿ. ನಾವು ಇಲ್ಲಿ ಹೊರಟಿದ್ದೆ ಮಧ್ಯಾಹ್ನ ಆಗಿತ್ತು, ಅಲ್ಲಿಗೆ ಹೋಗೋಷ್ಟರಲ್ಲಿ ಎರಡೂವರೆ ಆಗೋಗಿತ್ತು. ಊಟದ ಸಮಯ ಬೇರೆ ಆಗಿತ್ತು, ಹೊಟ್ಟೆ ಬೇರೆ ತುಂಬ ಹಸಿತಿತ್ತು. ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ನಮಗೆ ಕಣ್ಣಿಗೆ ಬಿದ್ದಿದ್ದೆ ಫಸ್ಟು ಫುಡ್ ಮೇಳ. ಎಲ್ಲರೂ ನಾನ್ ವೆಜ್ ಊಟ ಮಾಡ್ತಾಯಿದ್ರು. ಬಿರಿಯಾನಿ ಮತ್ತು ಕಬಾಬು ಕಣ್ಣಿಗೆ ಎದ್ದು ಕಾಣಿಸ್ತಾ ಇತ್ತು. ಆದರೆ ಕಾರ್ತಿಕ ಮಾಸ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನೋ ಹಾಗಿರಲಿಲ್ಲ. ಕೊನೆಗೆ ವೆಜ್ ಊಟ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ ಬಿರಿಯಾನಿ ತೊಗೊಂಡ್ವಿ. ಇಲ್ಲಿ ನಮಗೊಂದು ಅನುಭವ ಆಯಿತು. ಏನಂತ ಅಂದರೆ ಅಲ್ಲಿ ಫೋನ್ಪೇ ಆಗಲಿ ಗೂಗಲ್ ಪೇ ಆಗಲಿ ವರ್ಕ್ ಆಗ್ತಿರ್ಲಿಲ್ಲ, ನೆಟ್ವರ್ಕ್ ತುಂಬ ಸ್ಲೋ ಆಗಿತ್ತು. ಇಲ್ಲಿಗೆ ನೀವು ಯಾರಾದರೂ ಹೋಗಬೇಕು ಅಂತಂದರೆ ದಯವಿಟ್ಟು ಕ್ಯಾಶ್ ತೊಗೊಂಡೋಗಿ, ಇಲ್ದೇ ನಮ್ಮ ಥರ ಫಜೀತಿ ಆಗುತ್ತೆ ಅಷ್ಟೇನೆ. ನಾವೊಂದು ಊಟ ತೊಗೋಬೇಕು ಅಂದರೆ ಒಂದು ಅರ್ಧ ಗಂಟೆ ಆಯಿತು ನಮಗೆ ಫೋನ್ಪೇ ವರ್ಕ್ ಆಗೋಷ್ಟರಲ್ಲಿ. ಕೊನೆಗೂ ಊಟ ಮಾಡಿಕೊಂಡು ಹೊರಟ್ವಿ. ಬನ್ನಿ ಏನೆಲ್ಲ ನೋಡಿದ್ವಿ ಅಂತ ತೋರಿಸ್ತೀನಿ.
ಇಲ್ಲಿ ಒಳಗಡೆಗೆ ಹೋಗೋದಕ್ಕೆಲ್ಲ ಎಂಟ್ರಿ ಫೀಸ್ ಎಲ್ಲ ಏನೂ ಇರಲ್ಲ. ಈ ಕೃಷಿ ಮೇಲೆ ಯಾರು ಇಂಟ್ರೆಸ್ಟ್ ಇದೆ ಅವರೆಲ್ಲ ಇಲ್ಲಿ ಒಂದು ವಿಸಿಟ್ ಮಾಡ್ಬೋದು. ಈ ವರ್ಷ ಆಗಲಿಲ್ಲ ಅಂದರೂ ಮುಂದಿನ ವರ್ಷ ಹಾಕಿದಾಗ ಖಂಡಿತ ಹೋಗಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿತ್ತು ನಮಗೂ ಕೂಡ ನೋಡೋದಕ್ಕೆ. ಸ್ಟೂಡೆಂಟ್ಸ್ಗೆ ಮತ್ತು ಕೃಷಿ ಮೇಲೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಇಲ್ಲಿಗೆ ಹೋಗಿ ನೋಡ್ಬೋದು. ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.
ನಾನು ಒಂದು ರೌಂಡ್ ತೆಗೆದುಬಿಡ್ತೀನಿ ಅಷ್ಟೇ.
ಕುರಿ ಕುರಿ ಯಾಕೋ ಮಲ್ಕೊರೆ?
ಹ್ಮ್.
ಎಷ್ಟು ಗೊತ್ತಾಯ್ತು ಜೊತೆ?
ಕಣ್ ಬಿಟ್ಟಿದೆ, ಕಣ್ ಬಿಟ್ಟಿಲ್ಲ ಅಂತ ಏನಿಲ್ಲ,
ಕಾಣಿಸ್ತಾನೆ ಇಲ್ಲ ಅದು.
ಮಲ್ಕೊಂಡಿದೆ, ಕೂತ್ ಕೂತ್ಕೊಂಡೇ ತೂಗುಡಿಸ್ತಾ ಐತೆ
ಅದು ತಿಂತೈತಿ, ಆದ್ರೆ ಕಣ್ಣು
ಹೌದು, ನಮ್ಮಲ್ಲಿ ದೇಶಿ ಹಸುಗಳು ಒಂದು ಮೂವತ್ತೈದು ತಳಿ ಇದೆ, ಎಮ್ಮೆಗಳಲ್ಲಿ ಒಂದು ಏಳು ತಳಿ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬೇಗೂರು, ಬೆಂಗಳೂರಲ್ಲಿರೋದು. ಯಾವುದೇ ತಳಿ ಬಗ್ಗೆ ಮಾಹಿತಿ ಬೇಕಾದರೆ ಬನ್ನಿ, ಯಾವಾಗಲೂ ಬೇಕಾದ್ರೆ
ನಿಮ್ಮ ಗೋಶಾಲೆಗೆ ಬರ್ತೀವಿ ಸರ್, ನಾವು ವಿಸಿಟ್ ಮಾಡ್ತೀವಿ.
ಅನ್ಸುತ್ತೆ
One nought eight service ambulance service ದಯವಿಟ್ಟು ವೇದಿಕೆಗೆ ಬರಬೇಕು. One nought eight ambulance service.
ಮಡಕೆಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಅಡುಗೆ ಮಾಡಕ್ಕೆ ಯಾರ್ದಿ.
Greater Bengaluru forest department wildlife wing, Greater Bengaluru ಪ್ರಾಧಿಕಾರ forest department wildlife wing doctor Prasanna Kumar ದಯವಿಟ್ಟು ವೇದಿಕೆ ಬರಬೇಕು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ forest department wildlife wing doctor Prasanna Kumar ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ವಿನಂತಿ. ರಾಮ್ ಮೋಹನ್ ಎಲ್ಲೋ ಒಂದು ಕಾಣೆಯಾಗಿದ್ದಾರೆ, ದಯವಿಟ್ಟು ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ. ರಾಮ್ ಮೋಹನ್. ಪ್ರಿಯಾ ಶ್ರೇಯ ವೈಷ್ಣವಿ ತಿಂಗ್ಳು, ನಿಮ್ಮ ಹುಡುಗ ನಿಮ್ ಕಾಯ್ತಾ ಇದ್ದಾನೆ, ದಯವಿಟ್ಟು ವೇದಿಕೆ ಹತ್ರ ಬನ್ನಿ. ಇದೀಗ ನಮ್ಮ S M soft food fast food Jaishankar ಆಗಮಿಸಿದ್ದಾರೆ. ಅವರು ನಮ್ಮ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ. ಇದಾದ ನಂತರ U A S Bengaluru teachers association, ದಯವಿಟ್ಟು ಟೀಚರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು, ಪದಾಧಿಕಾರಿಗಳು ವೇದಿಕೆಗೆ ಬರಬೇಕು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ದಯವಿಟ್ಟು ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಇದ್ರೆ ವೇದಿಕೆಗೆ ಬರಬೇಕಾಗಿ ವಿನಂತಿ. ಕೃಷಿ ಕಾರ್ಮಿಕರ ಇನ್ನು ನಮ್ಮ ನಾಲ್ಕು ದಿನದ ಕೃಷಿ ಮೇಳಕ್ಕೆ ಶ್ರಾವ್ಯ ಅಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ. I request all students, ರೈತಗೀತೆ ಪ್ರಸ್ತುತಪಡಿಸಿದ ಎಲ್ಲ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬಂದು ಪುಷ್ಪದಿಂದ ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಈ ತರ ಬೀನ್ಸ್ ನೀನ್ ನೋಡಿದ್ಯಾ? ಅಲ್ಲಿ ನೋಡಿಲಿ, ಸಿಹಿ ಕುಂಬಳ.
ಜನಸಮುದ್ರದ ಗೋಪಿನಾಥ್ ಎಲ್ಲಿದ್ದರೂ ತಕ್ಷಣ ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ. ಗೋಪಿನಾಥ್. ಡೊಳ್ಳು ತಂಡ, ನಮ್ಮ ವಿಶ್ವವಿದ್ಯಾನಿಲಯದ ಡೊಳ್ಳು ತಂಡದ ವಿದ್ಯಾರ್ಥಿಗಳು ವೇದಿಕೆಯ ಮುಂದೆ ಇದ್ರೆ ದಯವಿಟ್ಟು ಆದಷ್ಟು ಬೇಗ ಬರಬೇಕಾಗಿ ವಿನಂತಿ. ಇದೀಗ ನಮ್ಮ ರೈತಗೀತೆಯನ್ನು
ಹೋಗಿ ನೋಡ್ಬಾರ್ಶು, ಅದೆಲ್ಲ ನೀವು ನೋಡಿರಲ್ಲ. ನಾವ್ ಇದನ್ನೆಲ್ಲ ನೋಡಿದ್ಯಾ ಅದನ್ನೆಲ್ಲ?
ಸ್ಮರಣಿಕೆ ರೈತಗೀತೆ.
ಹ್ಮ್
ಇದೀಗ ಜೈ ವೆಂಕಟೇಶ್ ಬಂದಿದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು.
ಭತ್ತ ನೋಡು ವರ್ಷ, ಕೆಂಪು ಬಾಳೆಹಣ್ಣು ಅಂತಾರಲ್ಲ ನೋಡಿಲ್ಲ ಅದು, ನೇತ್ರ ಬಾಳೆಹಣ್ಣು ಅಂತ.
ಇದ್ರ ಒಳಗ್ ವೈಟ್ ಇರ್ತದ.
ಆ ಒಂದು ಸ್ಮರಣಿಕೆ ಸ್ವೀಕರಿಸ್ತಾ ಇದ್ದಾರೆ. ಇನ್ನು ಮತ್ತೊಬ್ಬ ಜಾನಪದ ಕಲಾವಿದ.
ಎಂತ ಇದೆ ಹರ್ಷ?
ನಿಮ್ ಕಾಳಿಂದ
ಯಾವ್ದಕ್ಕ ಅರ್ಧಿ? ಫೋನ್ ಪೇ. ಎಷ್ಟು ದೊಡ್ಡ ಫ್ಯಾನ್ ನೋಡು ಅರ್ಧಿ.
ಆ ದೊಡ್ಡ
ಸೋಯಾಬೀನ್ ಗಿಡ ಹರ್ಷ.
ಸನ್ಫ್ಲವರ್ ಹತ್ರ ಹೋಗೋಣ.
ಚೇತನಾಜಿ ಆಡಿಟೋರಿಯಂ ಹತ್ರ ಒಂದ್ ಸ್ವಲ್ಪ ಬನ್ನಿ. ಚೇತನಾಜಿ ಗಂಗರಾಜ್.
ಸನ್ಫ್ಲವರ್ ನೋಡ್ಕೋ ಐತೆ ಅಲ್ಲ ಅಲ್ಲ
ಹೆಂಗಿದೆ ನೋಡೋದು? ಫೀಲ್ ಮಾಡು, ಮುಟ್ಟು. ಮುಟ್ಲೋ ಬೇಡವೋ ಅಂತ ಮುಟ್ತೀಯಾ?
ಊದಲು
ಏನಂಗಂದ್ರೆ ಹೆಸರು ನಂಗೆ ಗೊತ್ತಿಲ್ಲ
ಊದ್ಬೇಕು ಊದ್ಬೇಕು ಅನ್ಸುತ್ತೆ ಅದು.
ನಿಜ. ಇದ್ರ ಹೆಸರೆಲ್ಲ ನಾವು ಕೇಳೇ ಇಲ್ಲ ಹಾರ್ದಿಕ್. ನೋಡಿದ್ರು ಅದ್ರ ಹೆಸರೇನು ಅಂತ ಹೇಳಕ್ಕೂ ಗೊತ್ತಾಗಲ್ಲ ಅನ್ಕೋತೀನಿ. ಅಲ್ವಲ್ಲ,
ನಿಂದು ಬರ್ಬೇಕು ನಿನ್
ಎಷ್ಟೊಂದು ಬಿಟ್ಟಿದೆ ನೋಡು.
ನಾವೇನ್ ಮಾಡಲ್ಲ, ಇವೇ ಮಾಡಿರೋದು ಇನ್ನೂರು ವರ್ಷದ ಹಳೇದು. ನಮ್ಮ ಮುತ್ತಾತ ಸಂಪಾದನೆ ಮಾಡಿರೋದು ಇರೋದು ಅಷ್ಟೇ. ಹೊಸದಾಗಿದ್ರೆ ನೋಡಿ, ಇದು ಹೊಸ್ತಿದು, ಇದ್ರಲ್ಲಿ ಬೇಕಾದ್ರೆ ಮಾಡಿಸ್ಕೋಬೋದು. ಉದ್ದ ಕಟ್ಬೋದು, ಸಾಂಬ್ರಾಣಿ ಹೊಗೆ.
ಇದೆಲ್ಲ ನೋಡೋದಕ್ಕೆ ನೀವೆಲ್ಲ ಇದನ್ನೆಲ್ಲ ನೋಡಿದೀರಾ? ನಾವು ಅಟ್ಲೀಸ್ಟ್ ಸ್ವಲ್ಪನಾರು ನೋಡಿದೀವಿ, ನೀವು ಇದನ್ನು ನೋಡೋಕ್ಕೆ ಆಗಿಲ್ಲ.
ಇದೆಲ್ಲ ಹಳೆ ಕಾಲದ ಕಣಪ್ಪ, ತಾತಿರು ಮುತ್ತಾತರು ತಾತರು ತಾ ಸೇರು ಪಾವು ಚಟಾಕು.
ಅವಾಗೆಲ್ಲ ಕೆ ಜಿ ಮಾಡ್ಕೊಡ್ತಿದ್ರಲ್ಲ, ಅವಾಗೆಲ್ಲ ಈ ಥರ ನೋಡು, ಸೇರು, ಪಾವು, ಚಟಾಕು ಆ ಥರ ಎಲ್ಲ ಕೊಡ್ತಾಯಿದ್ರು.
ಹಾ ಹ್ಮ್
ನೋಡು ತಾತ ಎಷ್ಟು ಚೆನ್ನಾಗಿ ಹೇಳಿದ್ರು. ಇದೆಲ್ಲ ಆರುಳಕ್ಕೆ ರಾಗಿ ಕಲ್ಲು, ಬೀಸೋ ಕಲ್ಲು.
ವರ್ಷ ಇದು ಲಾಟಿನ್ ಅಂತ ಮುಂಚೆ ಕರೆಂಟ್ ಇರ್ಲಿಲ್ಲ ಊರ್ ಕಡೆ ಎಲ್ಲ. ನೋಡಿ, ಇದೇ ತರ ದೀಪ ಹಚ್ಕೊಂಡು ನಾವೆಲ್ಲ ಓದ್ತಾ ಇದ್ದೋ ಎಲ್ಲ.
ಅವಾಗ ಮನೆ ಇದ್ದಿದ್ದು ಇದೇ ಥರನೇನೆ.
ಆ, ಮನೆ ಇದ್ದಿದ್ದು ಇದೆ ಎಲ್ಲ ಇದೇ ತರನೇ.
ಇವಾಗ ನಿಮ್ಗೆಲ್ಲ ದೊಡ್ಡ ಮನೆಗಳು.
ಹ್ಮ್ ನೋಡಿ, ಏನೋ ಅಂತಾರೆ. ಹೌದಾ?
ಈ ತರದ್ದು ಇವಾಗ
ಮುಂಚೆ ನೋಡಿ.
ಅರ್ಧ ಇದು ಹರಳೆಣ್ಣೆ ಮಾಡ್ತಾರಲ್ಲ ಅದ್ರ ಗಿಡ, ಇದು ಒಣಗಿದ್ಮೇಲೆ ಅದ್ರ ಬಿತ್ತ ತಗೊಂಡು ಎಣ್ಣೆ ಮಾಡ್ತಾರಲ್ಲ, ನೋಡಿದ್ಯಾ ಇದನ್ನ?
ಇದೇನಿದು ಅಮ್ಮ? ಸನ್ಫ್ಲವರ್ ಸನ್ ಯಾವ ಕಡೆ ಇರ್ತದೆ ಆ ಕಡೆ ಇರ್ತದೆ, ಆ ಕಡೆ ಅಲ್ಲಿ ಅದ್ನ ಜೇನು
ಕೊಡ್ರ, ಫೋಟೋ ತೆಗಿತೀನಿ, ನಿಂತ್ಕೊಡ್ರ.
ಜೇನುಹುಳ ಜೇನುಹುಳ ತೋರ್ಸು.
ಹೆಂಗ್ ಮಕರಂದ ಇರ್ತಾ ಇದೆ ನೋಡು ಜೇನು.
ಇದ್ರೊಳಗೆಲ್ಲ ಹನಿ ಇರ್ತದ?
ಹ್ಮ್ ಹನಿ ಇರುತ್ತೆ. ಬೇಕಾ ನಿಂಗೆ ಹನಿ?
ಹ್ಮ್, ಬೇಕು.
ಚೆನ್ನಾಗಿದೆಲ್ಲ?
ಮೊದ್ಲು ನೋಡಿಲ್ಲಮ್ಮ, ಮೊದ್ಲು ಗೃಹದಾಗ ಹೆಂಗಿ ಶುಂಠಿನ ಅರ್ಶಿನ ಟರ್ಮರಿಕ್ಕು ಟರ್ಮರಿಕ್ಕು
ಸಾರಿ, ಇದು ಶುಂಠಿ ಅಲ್ಲ, ಇದು ಅರ್ಶಿನ. ಅರ್ಶಿನ ಹಾರ್ದಿಕ್, ನಾನು ಶುಂಠಿ ಅನ್ಕೊಂಬಿಟ್ಟೆ.
ಟರ್ಮರಿಕ್.
ವರ್ಷ ಎಷ್ಟೊತ್ತಾಗಿದೆ ಆದ್ರೂ ಬರ್ತಾನೆ ಇದಾರೆ ಜನ.